Hi friends, welcome back to Jyothiram Kannada vlogs. ನೋಡಿ, ಇವಾಗ ನಾನು ಹುಷಾರಿಲ್ಲದೆ ಮಲ್ಕೊಂಡು ಸ್ವಲ್ಪ ಜ್ವರ ಬಿಟ್ಟ ಮೇಲೆ ಎದ್ದು ಏನಾದರೂ ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ಬೀಟ್ರೋಟ್ ಇತ್ತು, ಬೀಟ್ರೋಟ್ ಪಲ್ಯ ಮಾಡಿದೆ. ಬೀಟ್ರೋಟು ಬಾಳೆಕಾಯಿ ಹಾಕಿ ಪಲ್ಯ ಮಾಡಿ ಒಂದು ಸ್ವಲ್ಪ ರಸಮ್ ಥರ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಅದಕ್ಕೆ ಸ್ವಲ್ಪ ಬೇಳೆ ರಸಮ್ ಥರ ಮಾಡಿದೆ. ಇದಕ್ಕೆ ನಾನು ಮಸಾಲೆ ಪುಡಿ ಏನೂ ಹಾಕಿಲ್ಲ, ಬರೀ ಬೇಳೆ, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಬೇಯಿಸ್ಬಿಟ್ಟು ಸ್ವಲ್ಪ ಕಾಯಿ ತುರಿ ಹಾಕಿದ್ದೀನಿ. ಈ ರೀತಿ ಅಡುಗೆ ಮಾಡಿದೆ ನಾನು. ಆಮೇಲೆ ಮುದ್ದೆ ಮಾಡ್ತಾಯಿದ್ದೀನಿ, ಮುದ್ದೆ ತಿನ್ನಬೇಕು ಅನಿಸ್ತು, ಅದಕ್ಕೆ ಇವಾಗ ಮುದ್ದೆಗೂ ಇಟ್ಟಿದ್ದೀನಿ. ಪಾತ್ರೆನೂ ತೊಳೆದಾಯಿತು. ಇದು ಅದರ ನೆಕ್ಸ್ಟ್ ಡೇ ಬೆಳಿಗ್ಗೆ ಸಿಗ್ತಾಯಿದ್ದೀನಿ ನಾನಿವಾಗ. ನಾನು ಅಡುಗೆ ಮಾಡಿ ಊಟ ಮಾಡಿದ್ಮೇಲೆ ಮತ್ತೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಮಾತ್ರೆ ತೊಗೊಂಡು ಮಲ್ಕೊಂಡ್ಬಿಟ್ಟೆ. ಇವಾಗ ಡೈರೆಕ್ಟ್ ಬೆಳಿಗ್ಗೆ ಸಿಗ್ತಾಯಿದ್ದೀನಿ. ಇಲ್ಲಿ ನಾನು ಟೀ ಮಾಡ್ತಾಯಿದ್ದೀನಿ. ನೆನ್ನೆದೇ ನೋಡಿ ಸಾಂಬಾರು ಮಾಡಿದ್ದು ಒಂದು ಸ್ವಲ್ಪ ಇದೆ, ಒಂದು ಸ್ವಲ್ಪ ದೋಸೆ ಹಿಟ್ಟು ಕೂಡ ಹೋದ ವಾರ ರುಬ್ಬಿದ್ದದು ಫ್ರಿಜ್ಜಲ್ಲೇ ಇತ್ತು, ತೆಗೆದು ಈಚೆ ಇಟ್ಟಿದ್ದೀನಿ. ನಿನ್ನೆ ಮಾ ಸ್ವಲ್ಪ ಅಡುಗೆ ಮಾಡಿ ಪಾತ್ರೆ ತೊಳೆದ ಮೇಲೆ ಮುದ್ದೆ ಮಾಡ್ಕೊಂಡು ತಿಂದಮೇಲೆ ಮತ್ತೆ ವಿಡಿಯೋ ಮಾಡಲೇ ಇಲ್ಲ. ಸ್ವಲ್ಪ ಕೆಮ್ಮಲು ಜಾಸ್ತಿ ಇತ್ತು, ತಲೆ ಬೇರೆ ನೋವ್ತಾ ಇತ್ತು, ಅದಕ್ಕೆ ಸ್ವಲ್ಪ ಶುಂಠಿ ಹಾಕ್ಕೊಂಡು ಟೀ ಮಾಡ್ಕೊಂಡು ಕುಡಿತಾ ಇದ್ದೆ. ಇಲ್ಲಿ ಮೊಟ್ಟೆನೂ ಬೇಯಿಸೋಕೆ ಇಟ್ಟಿದ್ದೀನಿ, ಮೊಟ್ಟೆ ತಿನ್ನೋಣ ಅಂತ ಹೇಳ್ಬಿಟ್ಟು. ಇವಾಗ ಟೀ ಮಾಡಿಕೊಂಡು ಕುಡಿಬೇಕು. ನೈಟ್ದೇ ಅನ್ನ ಸಾಂಬಾರಿದೆ, ಅದಕ್ಕೆ ಸರಿ ಅಂತೇಳಿ ಶುಂಠಿ ಎಲ್ಲ ಹಾಕಿ ಟೀ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕೆಮ್ಮಿ ಕೆಮ್ಮಿ ಗಂಟ್ಲೆಲ್ಲ ಒಂಥರ ಆಗಿಬಿಟ್ಟಿದೆ. ಟೀ ಮಾಡ್ಕೊಂಡು ನೋಡಿ ಇವಾಗ ಆಚೆ ಚೆನ್ನಾಗಿ ಬಿಸಿಲು ಬಂದಿದೆ ಇವತ್ತು. ಮನೆ ನೋಡಿ ಹೇಗಿದೆ ಅಂತ ಮನೆ ತೋರಿಸ್ತೀನಿ ಹೇಗಿದೆ ನೋಡಿ. ನನಗೆ ಹುಷಾರಿಲ್ಲ ಅಂತೇಳಿ ಕ್ಲೀನೇ ಮಾಡಿಲ್ಲ. ಸರಿ, ಸ್ವಲ್ಪ ಬಿಸಿಲು ಬಂದಿದೆಯಲ್ಲ, ಆಚೆ ಕೂತ್ಕೊಂಡು ಟೀನ ಕುಡಿಯೋಣ, ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಕೂತ್ಕೊಳ್ಳೋಣ, ಮಲ್ಕೊಂಡು ಮಲ್ಕೊಂಡು ಸಾಕಾಯಿತು ಅಂತ ಕೂತ್ಕೊಂಡಿದ್ದೀನಿ. ತುಳಸಿ ಗಿಡ ನೋಡಿ, ಇಲ್ಲಿ ಹೆಗ್ಗಣ ಎಲ್ಲ ಕಿತ್ತಾಕಿತ್ತಲ್ಲ, ಅದನ್ನೇ ತಿರ್ಗಾ ಉಣಿದ್ದೀನಿ, ಹಂಗೆ ಚೆನ್ನಾಗಿದೆ. ಇವಾಗ ನೋಡಿ ತಲೆಗೆ ಬೇರೆ ಎಣ್ಣೆ ಚೆನ್ನಾಗಿ ಹಾಕ್ಕೊಂಡಿದ್ದೀನಿ, ಆಮೇಲಿಂದ ಸ್ನಾನನೂ ಮಾಡಬೇಕು. ಅದಕ್ಕೆ ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಕೂತ್ಕೊಂಡು ಬಿಸಿ ಬಿಸಿ ಟೀ ಕುಡಿಯೋಣ ಅಂತ ಹೇಳಿ ಕುಡಿತಾ ಇದ್ದೆ. ಕೆಮ್ಮು ಬೇರೆ ಸಿಕ್ಕಾಪಟ್ಟೆ ಕೆಮ್ಮು ಆಗ್ತಾಯಿತ್ತು. ಕೆಮ್ಮಲು ಮಾತ್ರೆ ತಗೊಳ್ತಾ ಇದ್ದೀನಿ, ಆದ್ರೂ ಜಾಸ್ತಿ ಕೆಮ್ಮು ಬರ್ತಾಯಿತ್ತು, ಮಾತಾಡೋಕ್ಕೆ ಆಗ್ತಾಯಿರಲಿಲ್ಲ. ಅದಕ್ಕೆ ನಾನು ಈ ವಿಡಿಯೋದಲ್ಲಿ ಮಾತೇ ಆಡಿಲ್ಲ, ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಫುಲ್ ಹುಷಾರಾದಮೇಲೆ ಈ ವಿಡಿಯೋ ಮಾಡಿ ನೆಗೆ ಎರಡು ಮೂರು ದಿನ ಆದಮೇಲೆ ನಾನು ವಾಯ್ಸ್ ಓವರ್ ಕೊಡ್ತಾ ಇರೋದು. ಕೆಮ್ಮಂದರೆ ಕೆಮ್ಮಾಗ್ಬಿಟ್ಟಿತ್ತು, ಮಾತಾಡಿದ್ರೆ ಸಾಕು ಜಾಸ್ತಿ ಬರ್ತಾಯಿತ್ತು ಕೆಮ್ಮಲು. ಅದಕ್ಕೆ ಏನು ಮಾತಾಡಿಲ್ಲ, ಸುಮ್ಮನೆ ಒಂದು ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ಇವಾಗ ಸ್ವಲ್ಪ ಬಿಸಿಲಿತ್ತು ಅಂತೇಳಿ ಕೂತ್ಕೊಂಡು ಬಿಸಿಲು ಕಾಯಿಸ್ತಾ ಇದ್ದೀನಿ.
ತುಂಬಾ ಹುಷಾರಿಲ್ದಂಗೆ ಆಗ್ಬಿಟ್ಟಿತ್ತು. ಜಾಸ್ತಿ ಕೆಮ್ಮಲು, ಕೋಲ್ಡು, ಜ್ವರ ಎಲ್ಲ ಒಂದೇ ಸತಿ ಬಂದ್ಬಿಟ್ಟಿತ್ತು. ಅದ್ರ ಜೊತೆಗೆ ಮಲ್ಕೊಂಡು ಮಲ್ಕೊಂಡು ಮೈಕೈ ನೋವು ಬೇರೆ ಬಂದಿತ್ತು. ಅದಕ್ಕೆ ಎರಡು ದಿನ ಆಗಿತ್ತು ಸ್ನಾನ ಮಾಡಿ. ಇವತ್ತು ಸ್ವಲ್ಪ ಬಿಸಿ ಬಿಸಿ ಸ್ನಾನ ಮಾಡೋಣ ಅಂತ ಹೇಳ್ಬಿಟ್ಟು ತಲೆಗೆ ಎಣ್ಣೆ ಎಲ್ಲ ಹಾಕ್ಕೊಂಡು ಕೂತ್ಕೊಂಡಿದ್ದೀನಿ.
ಹಾಯ್ ಫ್ರೆಂಡ್ಸ್, ಇವಾಗಷ್ಟೇ ಸ್ನಾನ ಆಯಿತು. ಈಗಷ್ಟೇ ಸ್ನಾನ ಮಾಡ್ಕೊಂಡು ಚ ಸಖತ್ತಾಗಿ ಬಿಸಿ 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 ನೀರು ಉಯ್ಕೊಂಡೆ. ಎರಡು ದಿವಸದಿಂದ ಹುಷಾರಿರ್ಲಿಲ್ಲಲ್ಲ ಹುಷಾರಿರ್ಲಿಲ್ಲಲ್ಲ ಎರಡು ಮೂರು ದಿವಸದಿಂದ ಜ್ವರ ಬಂದು ಸ್ನಾನನೇ ಮಾಡಿರಲಿಲ್ಲ. ಜ್ವರ ಸ್ವಲ್ಪ ನಿನ್ನೆಯಿಂದ ಕಮ್ಮಿ ಆಗಿದೆ, ಸ್ವಲ್ಪ ಕಾಫಿದೆ ಅಷ್ಟೇ. ಅದಕ್ಕೆ ಬಿಸಿ ಬಿಸಿ ಎಷ್ಟು ಸುಡು ಸುಡ ನೀರು ಉಯ್ಕೊಂಡೆ ಮೈನಾವೆಲ್ಲ ಹೋಗಲಿ ಅಂತ. ಸುಸ್ತಾಗ್ತೈತೆ. ಟೈಮ್ ಬಂದು ಹನ್ನೊಂದು ಮುಕ್ಕಾಲಾಯಿತು, ಇನ್ನೂ ಏನೂ ತಿಂದಿಲ್ಲ. ಬೆಳಗ್ಗೆನೇ ಎದ್ದು ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಕುತ್ಕೊಂಡು ಶುಂಠಿ ಹಾಕ್ಕೊಂಡು ಟೀ ಮಾಡಿಕೊಂಡು ಕುಡ್ದೆ. ಆಮೇಲೆ ಮೊಟ್ಟೆ ಬೇಯಿಸಿದ್ದೀನಿ. ಇವಾಗ ಮೊಟ್ಟೆ ಶು ಸುಳ್ಕೊಂಡು ಅನ್ನನೂ ಸ್ವಲ್ಪ ಸಾಂಬಾರಿದೆ ರಾತ್ರಿದೇನೆ. ಇವತ್ತು ಬೆಳಗ್ಗೆ ಏನೂ ಮಾಡಿಲ್ಲ, ಎದ್ದೊಳಕ್ಕಾಗಲಿಲ್ಲ ಇವತ್ತೂ. ಅದಕ್ಕೆ ರಾ ನೈಟ್ದೇ ಅನ್ನ ಸಾಂಬಾರಿತ್ತು, ಮಕ್ಕಳು ಅದೇ ತಿನ್ಕೊಂಡು ತಗೊಂಡೋದ್ರು. ನಾನು ಬೆಳಿಗ್ಗೆನೆ ಎದ್ದು ಮಕ್ಕಳೆಲ್ಲ ಹೋದ್ಮೇಲೆ ಎದ್ದು ಸ್ವಲ್ಪ ಶುಂಠಿ ಟೀ ಕುಡಿಬೇಕು ಅನಿಸ್ತಾ ಇತ್ತು. ಶುಂಠಿ ಹಾಕ್ಕೊಂಡು ಟೀ ಮಾಡಿಕೊಂಡು ಕುಡಿದು ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಕುತ್ಕೊಂಡು ಆಮೇಲೆ ರೇಷನ್ ಅಕ್ಕಿ ತೊಗೊಂಡು ಬಂದಿದ್ರು ನಿನ್ನೆ ನಮ್ಮ ಯಜಮಾನ್ರು ರೇಷನಲ್ಲಿ ಅಕ್ಕಿ ಕೊಟ್ಟಿದ್ರು. ಅದನ್ನೆಲ್ಲ ಕ್ಲೀನ್ ಮಾಡಿ ಡಬ್ಬಕ್ಕೆ ಹಾಕಿ ಆಮೇಲೆ ರಾಗಿ ಹಸಿಟ್ಟು ಹಾಕ್ಸ್ಕೊಂಡು ಬಂದಿದ್ದ ನನ್ನ ಮಗ. ರಾಗಿ ಹಸಿಟ್ಟೆಲ್ಲ ಜರಡಿ ಮಾಡಿ ಡಬ್ಬಕ್ಕೆ ಹಾಕಿ ಆಮೇಲೆ ಸ್ವಲ್ಪ ಮನೆಯೆಲ್ಲ ನೀಟಾಗಿ ಕಸ ಎಲ್ಲ ಗುಡಿಸಿ ಮ್ಯಾಟೆಲ್ಲ ಇತ್ತಲ್ಲ ಆ ಮ್ಯಾಟೆಲ್ಲ ನೀಟಾಗಿ ಬ್ರಷ್ ಮಾಡಿ ನೋಡಿ ಮ್ಯಾಟೆಲ್ಲ ನೀಟಾಗಿ ಎಲ್ಲ ಮೇಲಿಟ್ಟಿದ್ದೀನಿ. ಇದೆಲ್ಲ ತೆಗ್ದಿಡಬೇಕು. ನೀಟಾಗಿ ಕಸ ಗುಡಿಸಿ ಮ್ಯಾಟೆಲ್ಲ ಬ್ರಷ್ ಮಾಡಿ ಎಲ್ಲ ಆಚೆ ಇಟ್ಟಿದ್ದೀನಿ. ನೆಲ ಒರೆಸ್ಬೇಕಾಗಿತ್ತು, ಆದರೆ ನನ್ನ ಕೈಯಲ್ಲಿ ಆಗ್ತಾಯಿಲ್ಲ, ಸುಸ್ತಾಗ್ತೈತೆ. ಬಿಸಿ ಬಿಸಿ ಸ್ನಾನ ಮಾಡ್ಕೊಂಡು ಅಕ್ಕಿ ಒಂದು ಮಾಡಿ ಹಸಿಟ್ಟು ಜಡೆ ಮಾಡಿ ನೀಟಾಗಿ ಕಸ ಒಂದು ಗುಡಿಸ್ಬಿಟ್ಟು ಸ್ನಾನ ಮಾಡೋ ಅಷ್ಟೊತ್ತಿಗೆ ಸುಸ್ತಾಯಿತು. ಆಗಲೇ ಹನ್ನೊಂದು ಮುಕ್ಕಾಲಾಯಿತು. ಇವಾಗ ಸ್ವಲ್ಪ ಅನ್ನ ಸಾಂಬಾರು ತಿನ್ನೋಣ ಅಂತ ಬಂದಿದ್ದೀನಿ ಕಿಚನ್ಗೆ. ಮೊಟ್ಟೆ ಬೇಯಿಸಿಟ್ಟಿದ್ದೀನಿ, ಮೊಟ್ಟೆ ಸುಳ್ಕೊಬೇಕು. ಮೂರು ದಿವಸದಿಂದ ಮೊಟ್ಟೆ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು, ಆದರೆ ತರ್ಸೋಕ್ಕೆ ಆಗಿರಲಿಲ್ಲ. ಸರಿ ಅಂತ ನೆನ್ನೆ ನೈಟ್ ತರಿಸ್ದೆ, ತಂದು ಇವತ್ತು ಬೆಳಿಗ್ಗೆ ಬೇಯಿಸಿಟ್ಟಿದ್ದೀನಿ. ಇವಾಗ ಮೊಟ್ಟೆ ಸುಳಿದು ಅನ್ನ ಹಾಕ್ಕೊಂಡು ಸ್ವಲ್ಪ ಊಟ ಮಾಡ್ತೀನಿ. ಸುಸ್ತು ಅಂದರೆ ಸುಸ್ತಾಯ್ತು. ಎಷ್ಟು ಬಿಸಿ ಬಿಸಿ ಹಾಕ್ಕೊಂಡೆ ಅಂದರೆ ನೀರು ಸಖತ್ ಮೈಯೆಲ್ಲ ನೋವ್ತಾ ಇತ್ತು, ಸುಸ್ತಾಗ್ತಾ ಇತ್ತು. ಸರಿ ಸ್ನಾನ ಮಾಡೋಕ್ಕೆ ಅಂತ ಮೊದಲು ನೀರಿಗೆ ಹೀಟ್ರ್ ಹಾಕಿದೆ, ಆದರೆ ಅಕ್ಕಿನೂ ಮಾಡಬೇಕಿತ್ತು, ಹಸಿಟ್ಟು ಜರಡೆ ಮಾಡಬೇಕಿತ್ತು. ಸ್ನಾನ ಮಾಡ್ಕೊಂಡು ಬಂದು ಮಾಡೋಣ ಅಂತ ಅಂದ್ಕೊಂಡೆ. ಸ್ನಾನ ಮಾಡ್ಕೊಂಡ್ಮೇಲೆ ಅದನ್ನು ಮಾಡ್ಕೊಂಡು ಕೂತ್ಕೊಂಡ್ರೆ ಮತ್ತೆ ಎಲ್ಲ ಧೂಳಾಗ್ತೀನಿ ಅಂತ ಹೇಳ್ಬಿಟ್ಟು ಸರಿ ಅಂತ ಹೀಟರ್ನ ಆಫ್ ಮಾಡಿ ಫಸ್ಟ್ ಅದೆಲ್ಲ ಕ್ಲೀನ್ ಮಾಡಿ ಡಬ್ಬಕ್ಕೆ ಹಾಕಿ ಆಮೇಲೆ ಸ್ನಾನ ಮಾಡ್ಕೊಂಡು ಇವಾಗ ಬಂದೆ. ಜಸ್ಟು ಸುಸ್ತಂದರೆ ಸುಸ್ತಾಗ್ತೈತೆ. ಇವಾಗ ಸ್ವಲ್ಪ ಊಟ ಮಾಡಿ ಆಮೇಲೆ ನಿಮಗೆ ಸಿಗ್ತೀನಿ. ಇವತ್ತೇನು ಅಡುಗೆ ಇಲ್ಲ, ಏನಾದರೂ ಅಡುಗೆ ಮಾಡಬೇಕು. ನೆನ್ನೆದೇ ನೈಟ್ ಸಾಂಬಾರು ಇತ್ತಲ್ಲ, ಅದೇ ಇವಾಗ ಅಡ್ಜಸ್ಟ್ ಆಯಿತು. ಇನ್ನೊಂದು ಸ್ವಲ್ಪ ಐತೆ, ಅದು ನನಗೆ ಮಾತ್ರ ಆಗುತ್ತೆ. ತಿಂದ್ಬಿಟ್ಟು ಸ್ವಲ್ಪ ಹೊತ್ತು ಮಾತ್ರೆ ತೊಗೊಂಡು ಮಲ್ಕೊಂಡಿದ್ದು, ಆಮೇಲೆ ಎದ್ದು ಬಂದು ಪಾತ್ರೆ ತೊಳೆದು ಏನಾದರೂ ಮಾಡಬೇಕು. ಅನ್ನಕ್ಕೆ ಮಾಡಿದ್ದೀನಿ, ಅನ್ನ ಮಾಡಿಟ್ಟಿದ್ದೀನಿ. ನೆನ್ನೆ ಕೊಟ್ಟಿದ್ರಲ್ಲ ರೇಷನ್ ರೈಸು, ಅದು ಹೇಗಾಗುತ್ತೆ ಅಂತ ಹೇಳ್ಬಿಟ್ಟು ಅನ್ನ ಮಾಡಿದೆ. ಅನ್ನ ಏನು ರೆಡಿ ಇದೆ, ಚೆನ್ನಾಗಾಗಿದೆ ನೋಡಿ, ಚೆನ್ನಾಗಾಗೈತೆ. ಅನ್ನ ಮಾಡಿದ್ದೀನಿ. ಸಾಂಬಾರು ಏನಾದರೂ ಸ್ವಲ್ಪ ಮಾಡಬೇಕು. ಸ್ವಲ್ಪ ದೋಸೆ ಹಿಟ್ಟೈತೆ, ದೋಸೆ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಆಮೇಲೆ ಬೇಡ, ಇವಾಗ ದೋಸೆ ಹಾಕೋ ಅಷ್ಟು ಶಕ್ತಿ ಇಲ್ಲ, ಅದಕ್ಕೆ ಸ್ವಲ್ಪ ಅನ್ನ ಸಾಂಬಾರು ಒಂದೆರಡು ಮೊಟ್ಟೆ ತಿಂದ್ಬಿಟ್ಟು ಮಲ್ಕೊಂಡ್ಬಿಡ್ತೀನಿ. ನಿಮಗೆ ನಾನು ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್. ನೋಡಿ, ಎರಡು ಮೊಟ್ಟೆ ಒಂದು ಸ್ವಲ್ಪ ಅನ್ನ ಸಾಂಬಾರು ಹಾಕ್ಕೊಂಡಿದ್ದೀನಿ. ಇವಾಗ ಇದು ಊಟ ಮಾಡಬೇಕು. ರೂಮ್ಗೆ ಹೋಗ್ಬಿಡ್ತೀನಿ. ಊಟ ಮಾಡಿ ಆಮೇಲೆ ಸಿಗ್ತೀನಿ.
ಇದು ಈವ್ನಿಂಗು ಸಾಯ ರಾತ್ರಿ ಊಟಕ್ಕೆ ನಾನಿಲ್ಲಿ ಮೇಘನಾ ಫುಡ್ಡಿಂದ ಬಿರಿಯಾನಿ ತರಿಸಿದ್ದೀನಿ. ನೋಡಿ, ಎರಡೇ ಬಿರಿಯಾನಿ ತರಿಸಿದ್ದು, ಎಷ್ಟು ಕ್ವಾಂಟಿಟಿ ಎಷ್ಟೊಂದು ಕೊಟ್ಟಿದ್ದಾರೆ ಅಂತ. ಆಮೇಲೆ ಸ್ವಲ್ಪ ಕಬಾಬು, ಮೊಟ್ಟೆ ಮೊಟ್ಟೆ ಮನೆಯಲ್ಲೇ ಬೇಯಿಸಿದ್ದು. ಬಾಯೆಲ್ಲ ಕೆಟ್ಟೋಗಿತ್ತು ಅಂತ ಹೇಳ್ಬಿಟ್ಟು ಬಿರಿಯಾನಿ ತರಿಸಿದ್ದೀನಿ. ಆಮೇಲೆ ಮಕ್ಕಳು ಕೇಳ್ತಾಯಿದ್ರು, ಅದಕ್ಕೆ ಬಿರಿಯಾನಿ ತರಿಸಿ ನಾನೊಂದು ಸ್ವಲ್ಪ ತಿಂತಾಯಿದ್ದೀನಿ. ಇವತ್ತೆರಡೇ ತರಿಸ್ದೆ, ಆದರೂ ಎಷ್ಟು ಕ್ವಾಂಟಿಟಿ ಕೊಟ್ಟಿದ್ದಾರೆ ನೋಡಿ, ತುಂಬ ಚೆನ್ನಾಗಿರುತ್ತೆ ಖಾರ ಖಾರವಾಗಿ. ಎಲ್ಲರೂ ಇವಾಗ ಕೂತ್ಕೊಂಡು ಟಿ ವಿ ನೋಡಿಕೊಂಡು ಊಟ ಮಾಡ್ತಾಯಿದ್ದೀವಿ. ನನಗೆ ಹುಷಾರಿಲ್ಲ ಅಂದರೆ ಮಕ್ಕಳಿಗೇನು ಉಪವಾಸ.
ಇವಾಗ ಊಟ ಮಾಡಿ ಮಲ್ಕೊಂಡು ಬಿಗ್ ಬಾಸ್ ನೋಡ್ತಾ ಇದ್ದೀವಿ. ಇವತ್ತು ಏನು ಅಡುಗೆ ಮಾಡಿಲ್ಲ, ಸ್ಟವ್ ಹಚ್ಚಿಲ್ಲ. ನೈಟುದಿತ್ತಲ್ಲ ಅನ್ನ ಸಾಂಬಾರು ಬೆಳಗ್ಗೆ, ಅದು ತಿಂದಿದ್ದು ಮೊಟ್ಟೆ ಬೇಯಿಸ್ಕೊಂಡು. ಸರಿ ಅಂತ ಇವಾಗ ಬಿರಿಯಾನಿ ಆರ್ಡ್ರ್ ಮಾಡಿ, ಮೇಘನಾ ಫುಡ್ಡಿಂದ ಬಿರಿಯಾನಿ ಆರ್ಡ್ರ್ ಮಾಡಿ ಮನೆಯಲ್ಲೇ ಮೊಟ್ಟೆ ಬೇಯಿಸಿ ಕಬಾಬ್ ಎಲ್ಲ ತಗೊಂಡು ಬಂದು ತಿಂದಿದ್ದು. ಫಸ್ಟ್ ಕ್ಲಾಸ್ ಊಟ ಆಯಿತು. ಬಾಯೆಲ್ಲ ಕೆಟ್ಟೋಗ್ಬಿಟ್ಟಿತ್ತು, ಹುಷಾರಿಲ್ದಿರ ಮಾತ್ರೆ ನುಂಗಿ ನುಂಗಿ. ಅದಕ್ಕೆ ಖಾರ ಖಾರವಾಗಿ ಮೇಘನಾ ಫುಡ್ಡಲ್ಲಿ ಸ್ವಲ್ಪ ಖಾರ ಖಾರವಾಗಿರುತ್ತಲ್ಲ ಬಿರಿಯಾನಿ ತಿಂದು ಇವಾಗ ಬಿಗ್ ಬಾಸ್ ನೋಡ್ಕೊಂಡು ಮಲ್ಕೊಂಡಿದ್ದೀವಿ ನೋಡಿ. ನನ್ನ ಮಗಳಲ್ಲಿ ಮಲ್ಕೊಂಡೆ, ಮುಖ ಮುಚ್ಕೊಂಡಿದ್ದಾಳೆ. ಅವಳ ಪ್ಲೇಸಲ್ಲಿ ನಾನು ಮಲ್ಕೊಂಡಿದ್ದೀನಿ ಬಿಗ್ ಬಾಸ್ ನೋಡೋಕ್ಕೋಸ್ಕರ. ಬಿಗ್ ಬಾಸ್ ನೋಡಿದ್ಮೇಲೆ ಆಮೇಲೆ ನಾನು ರೂಮ್ಗೆ ಹೋಗ್ತೀನಿ, ಅವಳು ಇಲ್ಲಿ ಬರ್ತಾಳೆ.
ತಿರ್ಗಾ ಕೋಲ್ಡ್ ಆಗಿಬಿಟ್ಟೈತೆ. ಮಾತ್ರೆ ತಗೊಂಡು ಬಂದ ನುಂಗಿದ್ದೀನಿ. ಬಿಗ್ ಬಾಸ್ ಆದಮೇಲೆ ಚೆನ್ನಾಗಿ ನಿದ್ದೆ ಮಾಡಿದ್ರೆ ಕೋಲ್ಡ್, ಆ ಮಾತ್ರೆ ನುಂಗಿದಾಗ ಕೋಲ್ಡ್ ಹೋಗುತ್ತೆ, ಅದ್ರ ಪವರ್ ಕಮ್ಮಿ ಆದಮೇಲೆ ತಿರ್ಗಾ ಸ್ಟಾರ್ಟ್ ಆಗುತ್ತೆ. ಇವತ್ತು ಇವತ್ತಿನ ದಿವಸ ಈ ಥರ ಹೋಯ್ತು. ಟೈಮ್ ಬಂದು ಆಲ್ರೆಡಿ ಹತ್ತು ಗಂಟೆ ಆಯಿತು. ಇವತ್ತಿನ ವಿಡಿಯೋನ ನಾನು ಇಲ್ಲೇ ಮುಗಿಸ್ತೀನಿ. ಮತ್ತು ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಅದು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಓಕೆನಾ ಫ್ರೆಂಡ್ಸ್? ಮಲ್ಕೊಂಡು ಹೇಳ್ತಾ ಇದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡಿ, ಸುಸ್ತಾಗ್ತೈತೆ. ಬೆಳಿಗ್ಗೆ ತಿಂದಿದ್ದು ನಾನು, ನೀವು ನೋಡಿದ್ದೀರಲ್ಲ, ಬೆಳಿಗ್ಗೆ ಹನ್ನೊಂದುವರೆಗೋ ಹನ್ನೊಂದು ಮುಕ್ಕಾಲ್ಗೋ ನಾನು ತಿಂದಿದ್ದು. ಇವಾಗನೇ ತಿರ್ಗಾ ಊಟ ತಿಂದಿರೋದು. ನನಗೆ ಅಕ್ಕಿ ಕ್ಲೀನ್ ಮಾಡಿ, ಹಸಿಟ್ಟು ರಾಗಿ ಎಲ್ಲ ಜರಡೆ ಮಾಡಿ, ಎಲ್ಲ ಮನೆ ಕ್ಲೀನ್ ಮಾಡಿ, ಸ್ನಾನ ಮಾಡ್ಕೊಂಡ್ಮೇಲೆ ಫುಲ್ ಸುಸ್ತಾಗ್ಬಿಡ್ತು, ಮಲ್ಕೊಂಡ್ಬಿಟ್ಟೆ. ಅದಕ್ಕೆ ಏನೂ ಮಾಡೋಕ್ಕಾಗಿಲ್ಲ ಅಂಥೇಳಿ ಬಿರಿಯಾನಿ ತರಿಸಿ ತಿಂದ್ಬಿಟ್ಟು ಮಲ್ಕೊಂಡಿದ್ದೀನಿ. ಇವಾಗೂ ಸ್ವಲ್ಪ ಸುಸ್ತಾಗ್ತೈತೆ, ಉಸಿರಾಡೋಕೆ ಬೇರೆ ಆಗ್ತಾಯಿಲ್ಲ ಕೋಲ್ಡ್ ಆಗಿಬಿಟ್ಟು. ಅದಕ್ಕೆ ಮಲ್ಕೊಂಡು ಹೇಳ್ತಾ ಇದ್ದೀನಿ. ಓಕೆನಾ ಫ್ರೆಂಡ್ಸ್? ಬಾಯ್, ಟೇಕ್ ಕೇರ್.